ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ನೆಲದ ಮರೆಯ ನಿಧಾನದಂತೆ, ಫಲದ ಮರೆಯ ರುಚಿಯಂತೆ, ತಿಲದ ಮರೆಯ ತೈಲದಂತೆ, ಶಿಲೆಯ ಮರೆಯ ಹೇಮದಂತೆ, ಮರದ ಮರೆಯ ತೇಜದಂತೆ, ಭಾವದ ಮರೆಯ ಬ್ರಹ್ಮವಾಗಿರ್ಪ ಚನ್ನಮಲ್ಲಿಕಾರ್ಜುನನ ನಿಲವನಾರೂ ಅರಿಯಬಾರದು. ಇದು ಮಹಾದೇವಿ ಅಕ್ಕನವರ ಪ್ರಸಿದ್ಧವಾದ ವಚನ. ಆಫ್ ಆಯ್ತ ನೋಡು. ಇನ್ನು ಇವತ್ತು ಅನುಭವಕ್ಕೆ ಆರಿಸ್ಕೊಂಡು ವಚನ ಅಂದ್ರೆ, ಒಬ್ರು ಒಂದು ವಚನ ಹೇಳಿದ್ರಲ್ಲ, ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು, ನೋಡುವಂತಿರಬೇಕು, ನೋಡದಂತಿರಬೇಕು, ನೋಡುವ ನೋಟದೊಳಗೆ ತಾನಿಲ್ಲದಂತಿರಬೇಕು, ಕೂಡಲ ಸಂಗಮ ದೇವರ ನೆನೆಯುತ್ತಾ ನೆನೆಯುತ್ತಾ ನೆನೆಯದಂತಿರಬೇಕು. ಇದು ಬಹಳ ಸರಳವಾದ ವಚನ. ಮೇಲ್ನೋಟಕ್ಕೆ ಸರಳವಾದ ವಚನ ಅಂತ ಕಾಣಿಸುತ್ತೆ. ಆದ್ರೆ ಈ ಸ್ಥಿತಿಯನ್ನು ಗಳಿಸ್ಬೇಕಾದ್ರೆ ವರ್ಷಾನ್ಗಟ್ಲೆ ಬೇಕು ಅಥವಾ ಜನ್ಮ ಜನ್ಮಗಳೇ ಸಾಕಾಗದೇನೂ ಇರಬಹುದು. ಅಂದ್ರೆ ಮಾಡುವಂತಿರಬೇಕು, ಮಾಡದಂತಿರಬೇಕು. ಕಾಯಕ ಅಥವಾ ಸಾಧನೆ ಯಾವಾಗ ಈ ಮಟ್ಟ ಮುಟ್ತಪ್ಪ ಅಂತಂದ್ರೆ, ಯಾರು ಆನಂದವಾಗಿ ಸಾಧನೆ ಮಾಡ್ತಾರೆ, ಯಾರು ಆನಂದವಾಗಿ ಕಾಯಕ ಮಾಡ್ತಾರೆ, ಅವ್ರಿಗೆ ಈ ಸ್ಥಿತಿ ಬರುತ್ತೆ. ಮಾಡುವಂತಿರಬೇಕು, ಮಾಡದಂತಿರಬೇಕು. ಅಂದ್ರೆ ಮಾಡ್ತಾನೆ ಇರ್ಬೇಕು ಕೆಲ್ಸನ, ಕಾಯಕ ಮಾಡ್ಬೇಕು, ಬೆಳಗ್ಗೆ ಎದ್ದು ಪೂಜೆ ಮಾಡ್ಬೇಕು. ಆದ್ರೆ ಮಾಡದಂತಿರಬೇಕು ಅಂದ್ರೆ ಆ ಮಾಡಿದ ಭಾವ, ಅಥವಾ ಇನ್ನೂ ಸರಿಯಾಗಿ ಹೇಳ್ಬೇಕಾದ್ರೆ ಆ ಮಾಡಿದ ಭಾರ. ಮನುಷ್ಯನಿಗೆ ಯಾವಾಗ್ಲೂ ಮಾಟಕ್ಕೆ ಅಂಟ್ಕೊಂತಾನ ಮನುಷ್ಯ. ಒಂದೇನೇ ಒಂದ್ ಸಾಧನೆ ಮಾಡ್ಲಿ ಅಥವಾ ಏನೋ ಒಂದ್ ಕೆಲಸ ಮಾಡ್ಲಿ, ಇನ್ನೊಬ್ರಿಗೆ ಏನೋ ಪರೋಪಕಾರ ಮಾಡ್ಲಿ, ಏನೇ ಮಾಡಿದ್ರು ಕೂಡ ನಾನು ಬಹಳ ಮಾಡ್ತಿದ್ದೀನಿ, ಅದು ದೊಡ್ಡವ್ರು ಆಗ್ತಾ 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 ಮಾಡದೆ ಮಾಡದೆ ಅನ್ನುವ ಭಾವ ಬಹಳ ಇರ್ತದೆ. ಬಸವಣ್ಣನವರು ಪ್ರಧಾನಮಂತ್ರಿಗಳು, ಧರ್ಮಗುರುಗಳು ಅನ್ನಿಸ್ಕೊಂಡಂತವ್ರು, ಅನುಭವ ಮಂಟಪ ಕಟ್ಟಿದ್ರು. ಭೂಲೋಕದ ಇತಿಹಾಸದಲ್ಲಿಯೇ ಶಾಶ್ವತವಾಗಿ ಉಳಿಯುವಂತಹ ಅಮರಗಣಗಳನ್ನ ತಯಾರು ಮಾಡಿದ್ರು, ತಯಾರಾದ್ರು ಅವರ ಒಂದು ಸಾನ್ನಿಧ್ಯದಲ್ಲಿ, ಬಸವಣ್ಣನವರ ನೇತೃತ್ವದಲ್ಲಿ ಅನುಭವ ಮಂಟಪ ರಚನೆ ಆಯಿತು. ಎಲ್ಲ ಆದಾಗ ಎಷ್ಟು ಕೆಲಸ ಮಾಡ್ಬೇಕು ಅವ್ರು? ಪ್ರಾಯಶಃ ಬೆಳಿಗ್ಗೆ ಮೂರು ಗಂಟೆಗೆ ಹೇಳ್ತಾ ಇದ್ರು ಬಸವಣ್ಣವ್ರು ಅನ್ಸುತ್ತೆ. ಮೂರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ, ಹನ್ನೆರಡು ಗಂಟೆವರೆಗೆ ಸತತವಾಗಿ ಕಾಯಕ ಮಾಡಿದರು, ದಾಸೋಹ ಮಾಡಿದರು. ಬರೀ ಕಾಯಕ ದಾಸೋಹ ಬೇರೆಯವ್ರು ಮಾಡೋದು ಬೇರೆ, ಬಸವಣ್ಣ ಎಲ್ಲರಿಗೂ ಭೇಟಿ ಆಗ್ತಿದ್ರು. ಆ ಕಡೆ ಪ್ರಧಾನಮಂತ್ರಿ ಕಾಯಕವನ್ನು, ಪ್ರಧಾನಮಂತ್ರಿ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ರು. ಇಂತಹ ಸಂದರ್ಭದಲ್ಲಿ ಅವ್ರಿಗನ್ನಿಸ್ತಾ ಇತ್ತು, ಇದನ್ನ ನಾನ್ ಮಾಡ್ತಾ ಇದ್ದೀನಾ ಅಥವಾ ಪರಮಾತ್ಮನೇ ಮಾಡ್ತಿದ್ದಾನ? ಅದಕ್ಕೆ ಇನ್ನೂ ಒಂದು ವಚನ ಹೇಳಿದ್ರು ಅವರು, ಮಾಡುವಾತ ನಾನಲ್ಲಯ್ಯ, ನೀಡುವಾತ ನಾನಲ್ಲಯ್ಯ, ಬೇಡುವಾತ ನಾನಲ್ಲಯ್ಯ, ನಿಮ್ಮ ಕಾರುಣ್ಯವಲ್ಲದೆ ಎಲೆ ದೇವ, ಮನೆಯ ತೊತ್ತಲಿಸಿದರೆ ಒಡತಿ ಮಾಡಿಕೊಂಬಂತೆ ನಿನಗೆ ನೀ ಮಾಡಿಕೋ ಕೂಡಲ ಸಂಗಮ ದೇವ. ಮಹಾಮನೆ ಕಟ್ಟುವಾಗ ಪ್ರಾರಂಭಾವಸ್ಥೆಯಲ್ಲಿ ಈ ವಚನವನ್ನು ಹೇಳಿರಬಹುದು. ಅಂದ್ರೆ ಇಷ್ಟೆಲ್ಲ ದೊಡ್ಡ ಕೆಲಸ ನಾನು ಶುರು ಮಾಡಿದ್ದೀನಿ, ಮಾಡ್ತಾ ಇದ್ದೀನಿ, ಎಲ್ಲವನ್ನೂ ಒದಗಿಸ್ಕೊಡ್ತಾ ಇದ್ದೀಯ ನೀನು. ಅದಕ್ಕೆ ತಕ್ಕ ಹಾಗೆ ಜನ, ಅದಕ್ಕೆ ತಕ್ಕ ಹಾಗೆ ಧನ, ಜನ, ಧನ, ಶಕ್ತಿ ಎಲ್ಲವನ್ನೂ ಒದಗಿಸ್ಕೊಡ್ತಿದೀಯಲ್ಲಪ್ಪ, ಅದಕ್ಕೆ ನಾನು ಮಾಡುವವನಲ್ಲ, ಮಾಡಿ ಮಾಡಿಕೊಳ್ಳುವವನು ನೀನೇ. ಅದಕ್ಕೊಂದು ಅದ್ಭುತವಾದ ಉದಾಹರಣೆ ಕೊಡ್ತಾರೆ. ಮನೆಯ ತೊತ್ತಲಸಿದರೆ, ತೊತ್ತು ಅಂದ್ರೆ ಹೆಣ್ಣು ಮಗಳು ಸೇವಕಿ, ಭೃತ್ಯ ಅಂತಂದ್ರೆ ಗಂಡು ಮಗ ಸೇವಕ, ತೊತ್ತು ಅಂತಂದ್ರೆ ಹೆಣ್ಣು ಮಗಳು ಸೇವಕಿ ಆಗಿರುತ್ತೆ, ಇಟ್ಕೊಂಡಿರ್ತಾರಲ್ಲ ಅಡಿಗೆ ಮಾಡಕ್ಕೆ ಮತ್ತೊಂದಕ್ಕೆ ಮತ್ತೊಂದಕ್ಕೆ ಅವ್ರೇನ್ ಕೆಲಸ ಮಾಡ್ತಿರ್ತಾರಲ್ಲ, ಹಾಗೆ ಮನೆಯ ತೊತ್ತು ಅಲಸಿದರೆ ಒಡತಿ ಮಾಡಿಕೊಂಬಂತೆ. ಅಂದ್ರೆ ಅವಳಿಗೇನೋ ಹುಷಾರಿಲ್ಲ ಸೇವಕಿಗೆ, ಆಗ ಒಡತಿನೇ ಮಾಡ್ಕೋಬೇಕಾಗತ್ತಲ್ವಾ? ಹಾಗೆ ನಿನಗೆ ನೀ ಮಾಡಿಕೋಚ ಕೂಡಲ ಸಂಗಮ ದೇವ ಅಂತ ಹೇಳ್ಬೇಕಾದ್ರೆ ಅಷ್ಟು ಸಮರ್ಪಣಾ ಭಾವ ಇತ್ತು ಬಸವಣ್ಣವ್ರಿಗೆ. ಅದಕ್ಕೆ ಅವ್ರು ಏನ್ ಮಾಡಿದ್ರು, ಎಷ್ಟು ಕೆಲಸ ಮಾಡಿದ್ರು, ಎಂಥ ಸಾಧನೆ ಮಾಡಿದ್ರು, ಅವರು ಅಹಂಕಾರಕ್ಕೆ ಬಲಿಯಾಗಲಿಲ್ಲ. ಆದರೂ ಶೂನ್ಯ ಸಂಪಾದನೆಕಾರರು ಒಂದು ಸಣ್ಣ ಪ್ರಸಂಗವನ್ನು ತಗೊಂಡ್ ಬರ್ತಾರೆ. ಪ್ರಭುದೇವರು ಬರುವಾಗ ಬಸವಣ್ಣವರು ಲಿಂಗ ಪೂಜೆ ಕೂತಿದ್ರು, ಹಡಪದಪ್ಪಣ್ಣವ್ರನ್ನ ಕಳಿಸಿದ್ರು. ತಮ್ಮ ಮಠಕ್ಕೆ ತಾವು ಬಂದಿದ್ದಾರೆ, ತಮ್ಮ ಮನೆಗೆ ತಾವು ಬಂದಿದ್ದಾರೆ ಜಂಗಮರು. ಕರ್ಕೊಂಬರಗಪ್ಪ ಸಿದ್ದರಾಮ ಸಿದ್ದರಾಮಯ್ಯನವ್ರನ್ನ, ಸಿದ್ದರಾಮೇಶ್ವರನ, ಪ್ರಭುದೇವ್ರನ್ನ ಅಂತ ಕಳಿಸಿದ್ರು. ಅದೇನ್ ತಪ್ಪು ಅಲ್ಲ, ಯಾಕಂದ್ರೆ ಲಿಂಗ ಪೂಜೆ ಕೂತು ಆ ಲಿಂಗ ಪೂಜೆ ಆನಂದದಲ್ಲಿ ತಲ್ಲೀನರಾಗಿದ್ರು ಅಂತ ಅವರೇ ಬರೀತಾರೆ.
ಆದ್ರೂ ಕೂಡ ಅಲ್ಲಮ ಪ್ರಭುದೇವರು ಜಂಕಿಸಿ ಅವ್ರ ಒಳಗಡೆ ಹೋಗಲ್ಲ. ಆ ಅಪ್ಪಣ್ಣವ್ರು ಎರಡು ಸಾರಿ ಕರೆಯಕ್ ಬಂದ್ರು ಕೂಡ ಹೋಗ್ಲಿಲ್ಲ. ಕಡೆಗೆ ಬಸವಣ್ಣವರೇ ಎದ್ದು ಬಂದ್ರು. ಆ ಮೊದಲೇ ಎದ್ದು ಬರ್ಬೇಕಾಗಿತ್ತು ಅಂತ ಎಲ್ರು ವಾದಿಸೋದು. ಆದ್ರೆ ಪ್ರಭುದೇವರು ಕೊನೆಗೆ ಹೇಳ್ತಾರೆ, ಇಲ್ಲಪ್ಪ ನಿನ್ನನ್ನು ಪರೀಕ್ಷೆ ಮಾಡಿದೆ ನಾನು ಅಷ್ಟೇ, ಮನ ನೊಂದಿತ್ತು ಅಂತಾರೆ ಪ್ರಭುದೇವರು. ಶೂನ್ಯ ಸಂಪಾದನೆಕಾರರು ಸುಮ್ಮನೆ ಮಾಡಿಲ್ಲ ಅದನ್ನ, ಅಥವಾ ಅದೇನು ಕಟ್ಟುಕತೆ ಅಲ್ಲ, ಅದೊಂದು ಹೆಣೆದ ಪ್ರಸಂಗ ಅಲ್ಲ, ನಡೆದಿರ್ಬೋದು, ಘಟನೆ ನಡೆದಿದೆ. ಕೆಲವು ಶೂನ್ಯ ಸಂಪಾದನೆಕಾರರು, ಈ ಹಲಗೆ ಆರ್ಯ ಅಂತ ಮೊದಲನೇ ಶೂನ್ಯ ಸಂಪಾದನೆಕಾರ ಸ್ವಲ್ಪ ಅತಿ ಮಾಡ್ತಾನ ಅವನು. ಹಲಗೆ ಆರ್ಯ ಅವನೇ ಎರಡನೇವನು. ಮೊದಲನೇ ಶಿವಗಣ ಪ್ರಸಾದಿ ಮಹಾದೇವಯ್ಯ, ಎರಡನೇವನು ಹಲಗೆ ಆರ್ಯ, ಮೂರನೇವರು ಆ ಗುಮ್ಮಳಾಪುರದ ಸಿದ್ಧಲಿಂಗ ದೇವರು, ನಾಲ್ಕನೇವರು ಗೂಳೂರು ಸಿದ್ಧವೀರಣ್ಣೊಡೆಯರು. ನಾಲ್ಕು ಜನ ಅಥವಾ ಐದು ಜನ ಬರ್ತಾರೆ, ನಾಲ್ಕೇ ಜನ ಅಂತ ಅನ್ಸುತ್ತೆ. ಅದರಲ್ಲಿ ಗೂಳೂರು ಸಿದ್ಧವೀರಣ್ಣೊಡೆಯರು ಅಂತಿಮ, ಬಹಳ ಚೆನ್ನಾಗಿದೆ ಅವ್ರದ್ದು. ಆ ಗೂಳೂರು ಸಿದ್ಧವೀರಣ್ಣೊಡೆಯರ ಶೂನ್ಯ ಸಂಪಾದನೆ ಆಧರಿಸಿಯೇ ಸಂಶಿ ಭೂಸನೂರು ಮಠರು ಶೂನ್ಯ ಸಂಪಾದನೆಯ ಪರಾಮರ್ಶೆ ಅಂತ ಹೇಳಿ ಒಂದು ಬೃಹತ್ ಗ್ರಂಥವನ್ನು ಬರೆದಿದ್ದಾರೆ. ಶೂನ್ಯ ಸಂಪಾದನೆ ಯಾರೇ ಅಭ್ಯಾಸ ಮಾಡಬೇಕಾದ್ರೂ ಕೂಡ ಆ ಅದನ್ನು ಓದ್ಬೇಕು. ಶೂನ್ಯ ಸಂಪಾದನೆ ಅಭ್ಯಾಸ ಮಾಡ್ಬೇಕಾದ್ರೆ ಶೂನ್ಯ ಸಂಪಾದನೆ ಪರಾಮರ್ಶೆಯನ್ನ ಮೊದಲು ಚೆನ್ನಾಗಿ ಅರ್ಥ ಓದ್ಕೋಬೇಕು. ಅದು ಅದರಲ್ಲೂ ವ್ಯಾಖ್ಯಾನ ಮಾಡೋರು, ಪ್ರವಚನ ಮಾಡೋರು ಶೂನ್ಯ ಸಂಪಾದನೆ ಪರಾಮರ್ಶೆಯನ್ನು ಓದ್ಲೇಬೇಕು. ಅಂತಹ ಅದ್ಭುತವಾದಂತಹ ಪುಸ್ತಕ ಅದು. ಗೂಳೂರು ಸಿದ್ಧವೀರಣ್ಣೊಡೆಯರನ್ನ ಅವರ ಶೂನ್ಯ ಸಂಪಾದನೆಯನ್ನ ಆಧಾರವಾಗಿಟ್ಕೊಂಡು ಬರ್ದಿರೋದು. ಈ ಹಲಗೆ ಆರ್ಯ ಮತ್ತು ಶಿವಗಣ ಪ್ರಸಾದಿ ಮಹಾದೇವಯ್ಯ, ವಿಶೇಷವಾಗಿ ಹಲಗೆ ಆರ್ಯ ಮಹಾದೇವಿಯಕ್ಕನ ಪ್ರಸಂಗವನ್ನ ಬಹಳ ತಪ್ಪು ತಪ್ಪಾಗಿ ಚಿತ್ರಿಸ್ಬಿಟ್ಟಿದ್ದಾನೆ. ಅಂದ್ರೆ ವಚನಕ್ಕೆ ಅರ್ಥ ಮಾಡುವಾಗ, ಅಂದ್ರೆ ಅವರು ಆ ಕಿನ್ನರಿ ಬೊಮ್ಮಯ್ಯನವರ ಪರೀಕ್ಷೆ ಮಾಡುವಾಗ ತುಂಬಾ ಕೆಟ್ಟದಾಗಿ ಅವನು ಬರೀತಾನೆ. ಅದನ್ನ ನಾವು ಆಧಾರವಾಗಿ ಇಟ್ಕೊಳ್ಬೇಕಾಗಿಲ್ಲ. ಪರಧರ್ಮೀಯರು ಅದನ್ನ ಆಧಾರವಾಗಿ ಇಟ್ಕೊಂತಾರೆ, ಅದು ಸರಿಯಲ್ಲ. ಅಂತಿಮವಾಗಿ ಯಾರು ಯಾವುದನ್ನ ನಾವು ಆಯ್ಕೆ ಮಾಡಿದೀವಿ ಅಂದ್ರೆ ವಿದ್ವಾಂಸರು ಯಾವುದನ್ನ ಆ ಹತ್ ಸತ್ಯಕ್ಕೆ ಹತ್ರ ಅಂತ ಒಪ್ಕೊಂಡಿದ್ದಾರೆ ಅದನ್ನ ಆಧಾರವಾಗಿ ಇಟ್ಕೋಬೇಕು. ವೀಣಾ ಬನ್ನಂಜೆಯವರು ಇರ್ಲಿ, ಮತ್ತೊಬ್ಬರೇ ಇರ್ಲಿ, ಶೂನ್ಯ ಸಂಪಾದನೆಗಳನ್ನ ಅಧ್ಯಯನ ಎಲ್ಲವೂ ಪ್ರಿಂಟ್ ಆಗಿರ್ತವೆ, ಎಲ್ಲವೂ ಮುದ್ರಿತ ಆಗಿರ್ತವೆ. ಆದ್ರೆ ನಾವು ಆಧಾರವಾಗಿ ಇಟ್ಕೋಬೇಕಾದ್ದು ಗೂಳೂರು ಸಿದ್ಧವೀರಣ್ಣೊಡೆಯರು ಮತ್ತು ಆ ಭೂಸ್ನೂರು ಮಠರು, ಸಂಶಿ ಭೂಸ್ನೂರು ಮಠರು. ಸಂಶಿ ಭೂಸ್ನೂರು ಮಠರು ಆಧುನಿಕ ವಿದ್ವಾಂಸರು. ಅಂದ್ರೆ ಅರವತ್ತ ಒಂಬತ್ತನೇ ಇಸ್ವಿಯಲ್ಲಿ ಆ ಶೂನ್ಯ ಸಂಪಾದನೆ ಪರಾಮರ್ಶೆಯನ್ನು ಬಿಡುಗಡೆ ಮಾಡಿದ್ದಾರೆ. ಅದನ್ನ ನಾವು ಆಧಾರವಾಗಿ ಇಟ್ಕೊಂಡ್ರೆ ನಮಗೆ ಸತ್ಯ ಗೊತ್ತಾಗುತ್ತೆ. ಅಂತ ಸಂದರ್ಭದಲ್ಲಿ ಬಸವಣ್ಣವರು ಈ ವಚನ ಹೇಳಿರೋದು. ಬಹಳ ಜನ ತಪ್ಪು ಮಾಡೋದೇನಂದ್ರೆ, ನೋಡುವಂತಿರಬೇಕು, ನೋಡದಂತಿರಬೇಕು, ನೋಡುವ ನೋಟದೊಳಗೆ ತಾನಿಲ್ಲದಂತಿರಬೇಕು. ಅದೊಂದು ವಚನ ಇದೆ, ಅದು ಅದೊಂದು ಸಾಲಿದೆ. ದೊಡ್ಡ ದೊಡ್ಡ ಗುರುಗಳು ಕೂಡ ಇದನ್ನ ಬಿಟ್ಬಿಟ್ಟಿದ್ದಾರೆ, ತಪ್ಪದು. ಮುದ್ರಣ ಮಾಡುವಾಗ್ಲೂ ತಪ್ಪು ಬಿಟ್ಬಿಟ್ಟಿದ್ದಾರೆ. ಒಳ್ಳೆ ವಾಕ್ಯ ಅದು. ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು, ನೋಡುವಂತಿರಬೇಕು, ನೋಡದಂತಿರಬೇಕು, ನೋಡುವ ನೋಟದೊಳಗೆ ತಾನಿಲ್ಲದಂತಿರಬೇಕು. ನೋಡುವ ನೋಟ ಅಂದ್ರೆ ಅಲ್ಲಿ ಲಿಂಗವನ್ನು ನೋಡುವ ಪರಿ ಅದನ್ನು ಹೇಳಿದ್ದಾರೆ. ನೋಡ್ತಾ ಇರ್ಬೇಕು, ಮೈ ಮರಿತಾ ಮರಿತಾ ನೋಡೋದ ಹಾಗೆಯೂ ಇರ್ಬೇಕು. ಅದು ಅಂತಿಮ ಸ್ಥಿತಿಗೆ ಆ ವಚನ ಹೇಳಿರೋದು. ಅದರ ಅರ್ಥ ಲಿಂಗ ನೋಡಬಾರ್ದು ಅಂತ ಅಲ್ಲ. ಅದಕ್ಕೆ ಅವ ಸಾಲ್ ಬಿಟ್ಟಿದ್ದಾರೆ ಏನೋ ಗೊತ್ತಿಲ್ಲ. ಕೆಲವು ಅರೆ ಬುದ್ಧಿವಂತರು, ಅರ್ಧಂಬರ್ಧ ಜಾಣ ಶಾಣ್ಯರು, ಅವರು ಅದನ್ನ ಬಿಟ್ಟಿದ್ದಕ್ಕೆ ಅವ್ರ ಗುರುಗಳು ಕೂಡ ಬಿಟ್ಕೊಂತ ಬಂದ್ಬಿಟ್ಟಿದ್ದಾರೆ. ಹಂಗ್ ಬಿಡಬಾರ್ದು. ನೋಡುವಂತಿರಬೇಕು, ನೋಡದಂತಿರಬೇಕು, ನೋಡುವ ನೋಟದೊಳಗೆ ತಾನಿಲ್ಲದಂತಿರಬೇಕು. ಕೂಡಲ ಸಂಗನ ಕೂಡಲ ಸಂಗಮ ದೇವರ ನೆನೆಯುತ್ತ ನೆನೆಯುತ್ತ ನೆನೆಯದಂತಿರಬೇಕು. ಪರಮಾತ್ಮ ನೆನೆಸ್ಬೇಕು, ಆದ್ರೆ ಇನ್ನೊಬ್ಬರ ತೋರಿಕೆಗಾಗಿಯೋ ಅಥವಾ ವರಗಳ ಪ್ರಾಪ್ತಿಗಾಗಿಯೋ ನೆನೆಯೋದಲ್ಲ. ಅಥವಾ ಕಾಣಿಸುವಾಗೆ ಜಪ ಮಾಡ್ತೀವಲ್ಲ ನಾವು, ಯಾರನ್ನೋ ಮೆಚ್ಚಿಸೋದಕ್ಕಾಗಿ, ಆ ಹಾಗಲ್ಲ. ನೆನೆಯುತ್ತ ನೆನೆಯುತ್ತ ನೆನೆಯದಂತಿರಬೇಕು. ಅಂದ್ರೆ ನೀನೇ ಆ ಸ್ವರೂಪ ಆಗ್ಬೇಕು. ಇದು ಶರಣರದ್ದು ಮುಖ್ಯ ಗುರಿ. ಲಿಂಗವನ್ನು ಪೂಜಿಸ್ತಾ ಲಿಂಗವೇ ಆಗಬೇಕು. ಪರಮಾತ್ಮನನ್ನು ನೆನೆಯುತ್ತಾ ನೆನೆಯದ ಹಾಗೆ ಇರಬೇಕು. ಆ ಪರಮಾತ್ಮನ ಸ್ವರೂಪವೇ ನೀನಾಗಬೇಕು. ಆ ಸಾಮರಸ್ಯವನ್ನ, ಲಿಂಗ ಅಂಗ ಸಾಮರಸ್ಯವನ್ನ ಸಾಧಿಸ್ಬೇಕು ಅಂತ ತಿಳ್ಕೊಂಡು ಬಸವಣ್ಣವ್ರು ಹೇಳ್ತಾರೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣು.